ನಾಯಕರು ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಒಂದೇ ಒಂದು ಕಾರಣದಿಂದ ಅವತ್ತು ರಾಜ್ಯಪಾಲರನ್ನ ಬಳಸಿಕೊಂಡ್ರು. ಹಂಸರಾಜ್ ಭರದ್ವಾಜ್ ಅಂತೇಳಿ ರಾಜ್ಯಪಾಲರು ಆಗಿದ್ರು ಅವತ್ತು. ಹಂಸರಾಜ್ ರಾಜ್ಯಪಾಲರ ಕಚೇರಿಯನ್ನು ಕಾಂಗ್ರೆಸ್ ಕಚೇರಿಯಾಗಿ ಮಾಡಿಕೊಂಡ್ರು. ಅವತ್ತು ಸನ್ಮಾನ್ಯ ಯಡಿಯೂರಪ್ಪರಿಗೆ ಯಾವ್ಯಾವ ಕಿರುಕುಳಗಳನ್ನು ಕೊಟ್ಟು, ನೋವನ್ನು ಕೊಟ್ಟು ಅವತ್ತು ಅಧಿಕಾರವನ್ನು ಕಳ್ಕೊಂಡಂತ ಕೆಲಸ ಮಾಡಿ. ಅದೇ ರೀತಿ ಎರಡ್ ಸಾವಿರದ ಹದಿನೇಳರಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಕೂಡ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತು ಈ ಸಮುದಾಯಕ್ಕೆ ಇವತ್ತು ಯಾವ ರೀತಿ ಅಂದ್ರೆ ಹೊಡೆಯುವಂತ ಕೆಲಸ ಮಾಡಿದ್ರು. ಅವತ್ತು ಕಾಂಗ್ರೆಸ್ ಪಕ್ಷ ಕೈ ಸುಟ್ಕೊಂಡಂತ ಕೆಲಸ ಕೂಡ ಮಾಡಿದ್ರು, ಕೈ ಕೊಟ್ಟು ಸುಟ್ಕೊಂಡಂತ ಕೆಲಸ ಮಾಡಿದ್ರು. ಬಂದಂತ ಟೈಮಲ್ಲಿ ಕೂಡ ಅವತ್ತಿನ ಸಂದರ್ಭದಲ್ಲಿ ಒಬ್ಬ ಲಿಂಗಾಯತರ ನಾಯಕರಾದಂತ ಸನ್ಮಾನ್ಯ ಯಡಿಯೂರಪ್ಪನವರು ಕೊಂಡು ಇವತ್ತು ಅವತ್ತು ಲಿಂಗಾಯತರನ್ನ ಯಡಿಯೂರಪ್ಪನ ಕೈ ತಪ್ಪಿಸುವಂತ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮಾಡಿತ್ತು ಅನ್ನೋದನ್ನ ನೆನಪು. ಅವತ್ತು ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಅಪಮಾನವನ್ನು ಮಾಡುವಂತ ಕೆಲಸ ಕಾಂಗ್ರೆಸ್ ಪಾರ್ಟಿ ಮಾಡಿದೆ ಅಂತ ಕೂಡ ನೆನಪನ್ನು ಮಾಡಿಕೊಡ್ತೀನಿ. ಅದಕ್ಕೋಸ್ಕರವಾಗಿ ನಾನು ವಿನಂತಿಯನ್ನು, ಎಲ್ಲ ಸಮುದಾಯಗಳನ್ನು ಎಲ್ಲ ಸಮುದಾಯಗಳನ್ನು ಜೋಡಿಸುವಂತ ಕೆಲಸ ಮಾಡಿದ್ರು ಅಣ್ಣ ಬಸವಣ್ಣನವರು. ಈ ಸರ್ಕಾರ, ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಸರ್ಕಾರ ಎಲ್ಲ ಸಮುದಾಯ
ಅವರು ಕೂಡ ಆಗಮಿಸಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಮಾನ್ಯ ಶ್ರೀರಾಮುಲು ಅವರು ಮುಂದುವರಿಸ್ತಾರೆ.
ಇವತ್ತು ಎಲ್ಲ ಸಮುದಾಯಗಳನ್ನು ಬಸವಣ್ಣವರು ಮಾಡಿದ್ರು. ಆದ್ರೆ ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲ ಸಮುದಾಯಗಳನ್ನ ಇವತ್ತು ನೋಡ್ತಾ ಇದ್ದಾರೆ. ಜನಗಣತಿ ವಿಚಾರ ಬಂದಂತ ಟೈಮಲ್ಲಿ ಶ್ರೀರಾಮುಲುವರ ಜನಗಣತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂದು ಕೇಳ್ತಾ ಇದ್ರು. ಎರಡ್ ಸಾವಿರದ ಒಂದರಲ್ಲಿ ಕೂಡ ಜನಗಣತಿ ಆಗಿತ್ತು, ಎರಡ್ ಸಾವಿರದ ಹನ್ನೊಂದರಲ್ಲಿ ಕೂಡ ಜನಗಣತಿ ಆಗಿತ್ತು. ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು ಕಾಂತರಾಜ ವರದಿಯನ್ನು ಏನು ಒಪ್ಪಿಸ್ತಾ ಇದ್ದಾರೋ, ಇವತ್ತೆಲ್ಲ ಸಮುದಾಯಗಳಿಗೆ ಮೋಸ ಮಾಡಂತ ಕೆಲಸ ಮಾಡಿದೆ. ಒಂದೇ ಒಂದು ಸಮುದಾಯಕ್ಕೆ ಓಲೈಕೆ ಮಾಡ್ಕೊಳ್ಳೋಕ್ಕೋಸ್ಕರವಾಗಿ, ಅವ್ರ ರಾಜಕಾರಣಕ್ಕೋಸ್ಕರವಾಗಿ ಅವರು ಒಲವು. ಎರಡ್ ಸಾವಿರದ ಒಂದರಲ್ಲಿ ಏನಿತ್ತು ಅವತ್ತು ನಲವತ್ತೆರಡು ಲಕ್ಷ ಇತ್ತು, ಇವತ್ತು ನಲವತ್ತೆರಡು ಲಕ್ಷ. ಪರಿಶಿಷ್ಟ ವರ್ಗ ವರ್ಗ ಅಂದ್ರೆ ಎಷ್ಟು ಸಮುದಾಯಗಳಿದೆ? ಇವತ್ತಿನ ಜನಸಂಖ್ಯೆ ಪ್ರಕಾರ ಕೇವಲ ನಲವತ್ತೆರಡು ಲಕ್ಷ ಮಾತ್ರ ವರದಿಯನ್ನು ಕೊಟ್ಟಿದ್ದಾರೆ. ನಮ್ಮ ಮೀಸಲಾತಿ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಏನು ಮೀಸಲಾತಿ ಇದ್ದನೋ ಮುಂದಿನ ದಿನಗಳಲ್ಲಿ ಈ ಸರ್ಕಾರ.